ಒಂದು ರಾಜ್ಯ ಸರ್ಕಾರ ಇಷ್ಟೊಂದು ಹೆಚ್ಚು ಹಣವನ್ನು ಸಾಮಾನ್ಯ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗವಹಿಸಿ ಎಂಟು ತಿಂಗಳಲ್ಲಿ ಈ ವರ್ಷದಲ್ಲಿ ಮೂವತ್ತೈದು ಸಾವಿರ, ಮೂವತ್ತಾರು ಸಾವಿರ, ಮುಂಬರುವ ವರ್ಷದಲ್ಲಿ ಐವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾರೆ. ಇಲ್ಲಿ ಯಾರೂ ಕೂಡ ಬಸ್ಸಲ್ಲಿ ಪ್ರಯಾಣ ಮಾಡಿದಂಥ ತಾಯಂದ್ರೆ ಯಾರೂ ಇಲ್ಲ. ಇಲ್ಲಿ ಕೈ ಎತ್ತಿರಮ್ಮ ಬಸ್ಸಲ್ಲಿ ಪ್ರಯಾಣ ಮಾಡಿರೋರು, ಬಸ್ಸಲ್ಲಿ ಪ್ರಯಾಣ ಮಾಡಿರೋರು ಕೈ ಎತ್ತಿ, ಏನೋ ಬಸ್ಸಲ್ಲಿ ಹೋಗಲೇ ಇಲ್ಲ, ಹೋಗಿ ಮತ್ತೆ ಕೈ ಎತ್ತಾ ಇಲ್ವಲ್ಲ, ಕೈ ಎತ್ತಿರಿ ಕೈ ಯಾಕಮ್ಮ ಕೈ ಎತ್ತಕ್ಕೂ ನಾಚಿಕೆನಾ? ಬಸ್ಸಲ್ಲಿ ಹೋಗಿಲ್ವಾ ನೀವು? ಹೋಗಿದ್ದೀವಿ ಅಂತ ಹೇಳ್ರಿ. ಎಲ್ಲ ಮುಫತ್ತಾಗಿ ಹೋಗಿದ್ದೀರಲ್ಲ, ಯಾರೂ ದುಡ್ಡು ಕೊಡ್ಲಿಲ್ವಲ್ಲ. ಬಸ್ಸಲ್ಲಿ ಪ್ರಯಾಣ ಮಾಡೋರಿಗೆ ಸಿರಿವಂತರು ಇಲ್ಲ, ಬಡವರು ಇಲ್ಲ, ಕೂಲಿ ಕಾರ್ಮಿಕರು ಇಲ್ಲ, ಶಾಲೆ ಮಕ್ಕಳು, ಕೆಲಸಕ್ಕೆ ಹೋಗೋರಾಗಿಲ್ಲ, ಎಲ್ಲರಿಗೂ ಕೂಡ ಫ್ರೀ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಹೇಳ್ತಾರೆ, ನಮ್ಮ ಹೆಂಡತಿಯವರು ಕೂಡ ಟ್ರಾವೆಲ್ ಮಾಡ್ಬೋದು. ಮತ್ತು ಚೀಫ್ ಸೆಕ್ರೆಟರಿ ವನಿತಾ ಶರ್ಮಾ ಅವರು, ವಂದಿತಾ ಶರ್ಮಾ ಅವರು ಕೂಡ ಟ್ರಾವೆಲ್. ಅಂದರೆ ಇದರಲ್ಲಿ ಎಲ್ಲರೂ ಕೂಡ, ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಹತ್ರ ಹತ್ರ ಏಳು ಕೋಟಿ ಜನಸಂಖ್ಯೆಯಲ್ಲಿ ಮೂರುವರೆ ಕೋಟಿ ಜನಸಂಖ್ಯೆ ಇದೆ. ಈ ಮೂರುವರೆ ಕೋಟಿ ಜನ ಹೆಣ್ಮಕ್ಳು ಏನಿದ್ದೀರಿ ತಾಯಂದರು, ನೀವೆಲ್ಲ ಕೂಡ ಮುಫತ್ತಾಗಿ ಎಷ್ಟಾಗಿದೆ ಗೊತ್ತಾ?
ಸರ್, ಇಲ್ಲಿ ಪಬ್ಲಿಕ್ ಬೈಟ್ಸ್ ಬೇಕಾ, ತಗೋಬೇಕಾ?
ನೂರ ಮೂವತ್ತು ಕೋಟಿ ಜನ ಬಸ್ಸು ಪ್ರಯಾಣ ಮಾಡಿದ್ದೀರಿ.
ಯಾಕಂದರೆ ಸ್ಟೇಜ್ ಮೇಲೆ ಎಲ್ಲರೂ ಮಾತಾಡಿದ್ರು ಪಬ್ಲಿಕ್ ಅವರೆಲ್ಲ ಬಂದು.
ಒಂದು ನೂರ ಮೂವತ್ತು ಕೋಟಿ.
ಸಪ್ರೇಟಾಗಿ ಲೋಗೋ ಬೈಟ್ ಏನಾದರೂ ಬೇಕಾ ಅಂತ.
ಅರ್ಥ ಮಾಡ್ಕೊಳ್ಳಿ ನೀವು, ಎಷ್ಟು ಫ್ರೀಯಾಗಿ ಯಾವ ಕಾಲದಲ್ಲಿ ಯಾವ ಸರ್ಕಾರನೂ ಮಾಡಿಲ್ಲ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಅನ್ನೋದನ್ನ ನೀವು ಮನೆ ಮನೆಗೂ ಹೇಳಬೇಕಾಗ್ತದೆ.
ಬೇಡ ಅಲ್ವಾ? ಸುಮ್ಮನೆ ಇದು ಮುಗ್ದಾದ್ಮೇಲೆ ಹೊರಡೋದು ಅಲ್ವಾ? ಬೇರೆ ಏನಿಲ್ಲ ಅಲ್ವಾ? ಎಲ್ಲರದ್ದು ಅವ್ರ ಕಿಚ್ಚಾಟ ಮಾಡಿರಿ ನಾನು.
ತಾಯಂದ್ರು ನಿಮ್ಮದೇ ಜವಾಬ್ದಾರಿ.
ಹಾಂ, ಅಲ್ಲ, ಇದು ಮುಗ್ದಾದ್ಮೇಲೆ ಹೊರಡ್ತೀವಿ.
ಗೃಹಲಕ್ಷ್ಮಿ ಯಾಕೆ ಗೃಹಲಕ್ಷ್ಮಿ ಕೊಟ್ವಿ?
ಹ್ಞೂ, ಇದು ಇವ್ರದ್ದು, ಅವರು ಮಾದೇವಪ್ಪ ಅವರೇ ಸ್ಪೀಚ್ ಕೊಡ್ತಾ ಇರೋದು.
ಬಿಜೆಪಿ ಸರ್ಕಾರ ಸಿಲಿಂಡರ್ ಬೆಲೆ ಜಾಸ್ತಿ ಬೆಲೆ ಬಂತು.
ಅವ್ರು ಮುಗ್ದಿದ ತಕ್ಷಣ.
ನಾವು ಯು ಪಿ ಎ ಸರ್ಕಾರ ಸೋನಿಯಾ ಗಾಂಧಿ, ಮನಮೋಹನ್ ಸಿಂಗ್ ಇದ್ದಾಗ ಐನೂರನಿಂದ ಆರ್ನೂರ ಮೇಲೆ ಹೋಗಿಲ್ಲ.
ಹಾಂ ಹಾಂ ಹ್ಞೂ, ಆಯಿತು, ಆಗ್ತಾ ಇದೆ, ಇವಾಗ ಮಾಡ್ತಾ ಇದ್ದಾರೆ.
ಇವತ್ತು ಸಾವಿರದ ಒಂದಕ್ಕೆ ಎರಡರಷ್ಟಾಗಿದೆ.
ಹಾಂ, ಓಕೆ ಓಕೆ.
ಈ ಕಷ್ಟ ತಾಯಂದ್ರಿಗೆ ಆಗ್ತದೆ, ಅವರಿಗೆ ಸ್ವಲ್ಪ ಆದ್ರೂ ಪರಿಹಾರ ಕೊಡೋಣ ಅಂತೇಳಿ, ಆ ನೋವಿನಿಂದ ಈಚೆ ಬರಲಿ ಅಂತೇಳಿ ಎರಡು ಸಾವಿರ ರೂಪಾಯಿನ ಕೊಡುವಂಥದ್ದು ಮಾಡಿ. ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ನೀವು ನೀವು ಹೇಳಬೇಕಾಗ್ತದೆ. ಭಾರತ ದೇಶ ಗಾಂಧೀಜಿಯವರು ಕಟ್ಟಿದಂಥ ಸ್ವತಂತ್ರ ಭಾರತ. ಅವರೊಂದು ಕಡೆ ಹೇಳ್ತಾರೆ, ಈ ರಾಷ್ಟ್ರದಲ್ಲಿ ಹಿಂದೂ ಮುಸಲ್ಮಾನರು, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ಸಿಖ್ಖರು, ಮಕ್ಕಳು, ಮಹಿಳೆಯರು ಎಲ್ಲ ಹೋರಾಟದಲ್ಲಿ ಭಾಗವಹಿಸಿದರು. ಹದಿನಾಲ್ಕು ವರ್ಷದ ಮಕ್ಕಳು ಒಂದು ಕಡೆ ದಂಡಿ ಯಾತ್ರೆ ಮಾಡ್ತಿದ್ದಾಗ ಹದಿಮೂರು ಹದಿನಾಲ್ಕು ವರ್ಷದ ಮಕ್ಕಳು ಮಹಾತ್ಮ ಗಾಂಧಿಗೆ ಗುಂಡಿಟ್ಟಾಗ ಬ್ರಿಟಿಷ್ನವರು ಅಡ್ಡವಾಗಿ ಅವರಿಬ್ಬರು ಮೃತರಾಗ್ತಾರೆ.
ಆ ಜಾಗಕ್ಕೆ ನಾನು ಹೋಗಿದ್ದೆ, ನನಗದು ಗೊತ್ತಿರೋದನ್ನ ಹೇಳ್ತೀನಿ. ಇನ್ನೊಂದು ಕಡೆ ಹದಿಮೂರು ಹದಿನಾಲ್ಕು ವಯಸ್ಸು ಹೆಣ್ಣು ಮಕ್ಕಳು ಇಂತಹದೇ ಸಂದರ್ಭ ಬಂದಾಗ ಗಾಂಧೀಜಿಯವರು ಗುಂಡಿಟ್ಟಾಗ ಅಡ್ಡ ನಿಂತು ಅವರ ಪ್ರಾಣವನ್ನು ಉಳಿಸಿ ಅವರ ಪ್ರಾಣ ಬಲಿದಾನ. ಇದು ಭಾರತ ದೇಶದ ಇತಿಹಾಸ, ಚರಿತ್ರೆ. ಅವಾಗ ಮಹಾತ್ಮ ಗಾಂಧಿ ಹೇಳ್ತಾರೆ, ಈ ರಾಷ್ಟ್ರದಲ್ಲಿ ನನಗೆ ಸ್ವತಂತ್ರ ತರಬೇಕಾದ್ರೆ ಕೈ ಜೋಡಿಸಿದಂಥ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು ಇವರೆಲ್ಲ ಕೂಡ ಭಾರತೀಯರು. ನಾವೆಲ್ಲ ಕೂಡ ಅಣ್ಣ ತಮ್ಮಂದಿರಾಗಿ ಬಾಳಿ ಬದುಕಬೇಕು, ಪ್ರೀತಿ ವಾತ್ಸಲ್ಯದಿಂದ ಇರಬೇಕು, ಭಾತೃತ್ವ ಬೆಳೆಸ್ಕೋಬೇಕು, ನಾವೆಲ್ಲ ಭಾರತೀಯರು ಅಂತ ಹೇಳ್ಬೇಕು. ಅವರೆಲ್ಲ ಕಟ್ಟ ಕಡೆಯ ವ್ಯಕ್ತಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆ, ಮನೆ ಇರಲಿ, ವಿದ್ಯಾಭ್ಯಾಸ ಇರಲಿ, ಆರ್ಥಿಕವಾಗಿ ಚೆನ್ನಾಗಿರಲಿ, ಇವೆಲ್ಲ ಇದ್ದಾಗ ಅದು ರಾಮರಾಜ್ಯ ಆಗ್ತದೆ. ಅದಕ್ಕಾಗಿ ಸ್ವತಂತ್ರ ತರ್ತಾ ಇದ್ದೀವಿ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ತದನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದಾಗ ಭಾರತದಲ್ಲಿ ಪ್ರಜೆ ಅವರು ಯಾವುದೇ ಧರ್ಮ ವರ್ಗದವರಾಗಲಿ ಸಮಾನವಾದ ಹಕ್ಕನ್ನು ಕೊಟ್ಟರು. ಮಹಿಳೆಯರು ಸಮಾನವಾಗಿ ಬಾಳಿ ಬದುಕಬೇಕು ಅಂತ ಹೇಳಿದರು.